ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಸಾಯಂಕಾಲದ ಬಸವನಾಡಿನಿಂದ ಸರ್ವರಿಗೂ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಆವಾಗಲೂ ಲೋಗರ ಮನೆಯ ಬಾಗಿಲುಗಳು ಕಾಯ್ದುಕೊಂಡಿಪ್ಪವು, ಕೆಲವು ದೈವಂಗಳು ಹೋಗೆಂದರೆ ಹೋಗವು, ಕೆಲವು ದೈವಂಗಳು ಬೇಡಿಕೊಂಡುಂಬುವ ದೈವಂಗಳು, ಕೆಲವು ದೈವಂಗಳು ನಾಯಿಗಿಂತಲೂ ಕರಕಷ್ಟ, ಕೆಲವು ದೈವಂಗಳು ಬೇಡಿಕೊಂಡುಂಬುವ ದೈವಂಗಳು ತಾವೇನು ಕೊಡಬಲ್ಲವು ಕೂಡಲ ಸಂಗಮ ದೇವ. ಈ ವೀರಶೈವ ವೀರಶೈವ ಎಂಬವರಿಗೆ ಈ ವಚನದ ಭಾವಾರ್ಥ ಅರ್ಥ ಮಾಡಿಕೊಳ್ಬೇಕು. ಇವತ್ತೇನು ನಮ್ಮ ಬಸವ ಕಲ್ಯಾಣದಲ್ಲಿ ದಸರಾ ದರ್ಬಾರಾಗಲಿ ಮತ್ತು ಈ ದೇವಿ ಅಂಥೇಳಿ ನಮ್ಮ ಲಿಂಗಾಯತರ ಮೇಲೆ ಏನು ಹೇರಲ್ಪಟ್ಟಿದೆಯಲ್ಲ, ಇದನ್ನು 9-10 ದಿವಸ ಕೂಡ್ರಿಸಿ ಆ ಮೂಲಕ ನಮಗೆ ಬೇಡಿದೆಲ್ಲವನ್ನು ಕೊಡುತ್ತಾಳೆ, ನಿಮ್ಮ ಎಲ್ಲ ಕಾರ್ಯಗಳು ಒಳ್ಳೆಯದಾಗುತ್ತವೆ, ಈ ಥರ ಏನು ಹೇಳಿದಾರಲ್ಲ. ಈಗ ಈ ವಚನವನ್ನು ಓದಿದ ಬಳಿಕ ಆವಾಗಲೂ ಲೋಗರಗಳು ಮನೆಯ ಬಾಗಿಲುಗಳು ಕಾಯ್ದುಕೊಂಡಿಪ್ಪವು. ನಮ್ಮ ಮನೆ ಗುರುಗಳು, ನಮ್ಮ ಮನೆ ದೇವರು ಈ ಥರ ಏನು ಮಾಡಿದಾರಲ್ಲ, ಇದು ಯಾರು ಮಾಡಿದ್ದಾರೆ? ಇದು ಬಸವಣ್ಣನವರು ಮಾಡಿದಾರಾ? ಅಕ್ಕ ಮಹಾದೇವಿರವರು ಮಾಡಿದಾರಾ? ನಮ್ಮ ಶರಣರು ಇಂಥ ವಿಚಾರಗಳನ್ನು ಹೇಳಿದಾರಾ? ನಮ್ಮ ತಾಯಿ ಕೂಡ ನಮಗೆ 5 ಮನೆಗಳಿಗೆ ಹೋಗಿ ಈ ಟೈಮಿನಲ್ಲಿ ಭಿಕ್ಷೆ ಬೇಡ್ಕೊಂಡು ಬಾ ಅಂತ ಹೇಳ್ತಿರು. ಜೋಗ ಜೋಗ ಬೇಡೋದು. ಇದರ ಅರ್ಥ ಏನು? ನಮ್ಮೆಲ್ಲರನ್ನ ಅಜ್ಞಾನಿಗಳನ್ನಾಗಿ ಇಡುವುದು, ಮೂಢರೂಢಿಯ ಬಲೆಯಲ್ಲಿ ಸಿಲುಕಿ ಹಾಕಿ ನಮ್ಮೆಲ್ಲರನ್ನ ಶೋಷಣೆ ಮಾಡ್ತಕ್ಕಂಥದ್ದು ಮಾಡಿರಲ್ಲಪ್ಪ. ನಿಜವಾಗಿರ್ತಕ್ಕಂಥದ್ದು ಲಿಂಗಾಯತರ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಚನಗಳು 97% ಎಲ್ಲ ಉತ್ಪಾದಕ ದುಡಿಯೋ ವರ್ಗದವರ ಅನುಭವ ಮಂಟಪದ ಅಣ್ಣ ಬಸವಣ್ಣವರು ಸ್ಥಾಪಿಸಿದ ಲಿಂಗಾಯತ ಧರ್ಮದಿಂದ ಮಾತ್ರ ನಮಗೆಲ್ಲರಿಗೂ ನಿಜವಾಗಿರ್ತಕ್ಕಂಥ ಜ್ಞಾನ ಪಡೆಯಲು ಸಾಧ್ಯವಿದೆ. ನೀವು ಆ ಪೂಜೆ ಮಾಡಿದ್ರೆ ನಿಮಗೆ ಅದು ಸಿಗುತ್ತದೆ, ಈ ನಡ್ಕೊಂಡು ಹೋದರೆ ನಿಮಗೆ ಇದು ಸಿಗುತ್ತದೆ, ಅಲ್ಲಿಗೆ ಹೋಗ್ರಿ ದರ್ಶನ ಪಡಿಲಿಕ್ಕೆ, ಇಲ್ಲಿ ಹೋಗ್ರಿ ಅಂತೇಳಿ ಯಾರು ಹೇಳಿದಾರ? ನಮ್ಮ ಬಸವಣ್ಣನವ್ರು ಹೇಳಿದಾರಾ? ಹಾಂ, ಮತ್ತು ವೀರಶೈವ ಲಿಂಗಾಯತ ಎರಡು ಒಂದೇ, ಎರಡು ಒಂದೇ ಅಂತ ಎಷ್ಟು ಸುಳ್ಳು ಹೇಳ್ತಿರಲ್ಲಪ್ಪ. ನಂಗೆ ಪದೇ ಪದೇ ನೀವು ಸುಳ್ಳು ಹೇಳೋದು ನೋಡೇ ನನಗೆ ಈ ವಚನಗಳು ಓದಬೇಕಾಗಿದೆ. ಈ ವಚನ ಓದೋದ್ರಿಂದ ನೀವು ಹೇಳಿದ್ದೇ ಬೇರೆ, ಅದರಲ್ಲಿ ಇರ್ತಕ್ಕಂಥದ್ದೇ ಬೇರೆ. ಮತ್ತೇನು ಹೇಳ್ತಾ ಇದ್ರಿ ಕೆಲವರು, ಇವೆಲ್ಲ ಸಂಸ್ಕೃತದಾಗ ಇದ್ದವು, ಅದನ್ನು ಬಸವಣ್ಣವ್ರು ಕನ್ನಡದಾಗ ಬರೋದಂತ. ಸ್ವಲ್ಪರ ಏನಾರ ಇದೆ ನಾ ನಿಮ್ಮೆಲ್ಲರಿಗೆ? ಅವು ಸಂಸ್ಕೃತದಾಗ ಇದ್ದಿದ್ದ ಬಳಿಕ ತಾವೆಲ್ಲರೂ ಇಷ್ಟೊಂದು ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ದೈವಗಳ ನಮ್ಮ ಬೆನ್ನು ಹತ್ತಿ ನಮಗೆಲ್ಲರಿಗೂ ಹುಚ್ಚರಂತೆ ಮಾಡಿಟ್ಟಿರಲ್ಲ, ಯಾಕೆ ಮಾಡಿರಪ್ಪ? ಇವೆಲ್ಲ ನಿಮ್ಮಲ್ಲಿದ್ದರೆ ಅವಾಗೇ ಬಿಡಿಸ್ಬೇಕಾಗಿತ್ತಲ್ಲ. ನಮ್ಮೆಲ್ಲರನ್ನ ಎದೆ ಮೇಲೆ ಲಿಂಗ ಕಟ್ಟಿದ ಬಳಿಕ ಪರಮ ಪತಿ ವರ್ತಗೆ ಗಂಡನೊಬ್ಬ ಅಂತ ಹೇಳಬೇಕಾಗಿತ್ತಲ್ಲ, ಯಾಕೆ ಹೇಳಿಲ್ಲಪ್ಪ ನೀವು? ಹಾಂ, ಎಷ್ಟರ ಸುಳ್ಳಾಡ್ತೀರಿ ನೀವೆಲ್ಲರೂ, ಎಷ್ಟು ಮೋಸ ಮಾಡ್ತೀರಿ, ಇನ್ನೂ ಎಷ್ಟು ದಿವಸ ಮೋಸ ಮಾಡ್ತೀರಿ? ಹಾಂ, ಈಗ ಎಲ್ಲ ಜನ ಅರ್ಥ ಮಾಡಿಕೊಳ್ತಿದ್ದಾರೆ. ಬಸವ ಸಂಸ್ಕೃತಿ ಅಭಿಯಾನ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಅಕ್ಟೋಬರ್ 5ನೇ ತಾರೀಕಿನ ದಿವಸ ಬೆಂಗಳೂರು ಅರಮನೆ ಮೈದಾನದಲ್ಲಿ ಕೋಟಿಗಟ್ಟಲೆ ಜನ ಬರ್ತಕ್ಕಂಥದ್ದೇ ಇದ್ದಾರೆ. ಈಗ ಮುಂದಿನ ದಿನಗಳೇ ಇಡೀ ಭಾರತ ಅಷ್ಟೆಲ್ಲ ಜಗತ್ತವೇ ಬಸವ ರಾಷ್ಟ್ರವಾಗಲಿದೆ. ಹಾಂ, ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳೆಸದಂತೆ ಇರಿಸು ಕೂಡಲ ಸಂಗಮ ದೇವ. ಈ ವಚನ ಸಂಸ್ಕೃತದಲ್ಲಿ ಇದೇನಾ? ಒಂದು ವೇಳೆ ಸಂಸ್ಕೃತದಲ್ಲಿ ಇತ್ತಪ್ಪ ಅಂತಂದರೆ ಇವತ್ತ ನೂರಾರು ಮೂಢರೂಢಿಯ ಹಬ್ಬಗಳನ್ನು ಮಾಡೋದ್ರ ಮೂಲಕ ನಮ್ಮ ಮಹಿಳೆಯರಿಗೆ ಚಪ್ಪಲಿ ಇಲ್ಲದೆ ನಡ್ಸ್ಕೊಂಡು ಹೋಗ್ಲಕ್ಕೆ ಹೇಳಿರಲ್ಲಪ್ಪ, ಅಲ್ಲಿ ದೇವರಿದ್ದಾನೆ, ಆ ಪೂಜೆ ಮಾಡಿರಿ ಪೂಜೆ ಮಾಡಿರಿ ಅಂಥೇಳಿ. ಹಾಂ, ಹಾಗಾದರೆ ಬಸವಣ್ಣನವರು ನಿಮ್ದೆಲ್ಲ ಈ ಸುಳ್ಳು ಗೊಳ್ಳು ಪೊಳ್ಳು ಹೊಳ್ಳು ಹೇಳಿದ ಇಷ್ಟಲಿಂಗವನ್ನು ಕೊಟ್ಟು ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನೇ ಅಂತೇಳಿ ವಚನ ಗೊತ್ತಾಗಲ್ಲ ನಿಮಗೆ? ನಮ್ಮ ಪ್ರಧಾನಮಂತ್ರಿ ಇದ್ರಲ್ಲ ಬಸವಣ್ಣನವರು, ಹಾಂ, ಅವ್ರು ಮನಸ್ಸು ಮಾಡಿದರೆ ಗುಡಿ ಗುಂಡಾರಗಳನ್ನು ಬೇಕಾದಷ್ಟು ಕಟ್ಟಬೇಕಾಗಿತ್ತು, ಕಟ್ಟಿದಾರ ಅವರು? ಎಷ್ಟೊಂದು ಸುಳ್ಳಾಡ್ತೀರಪ್ಪ. ನಾನು ಪದೇ ಪದೇ ವಿಡಿಯೋ ಮಾಡ್ಲಿಕ್ಕೆ ಕಾರಣ ಅಂದರೆ ನಿಮ್ಮಂಥವ್ರ ಸಲುವಾಗಿ. ನೋಡಿ, ಇಂತಹ ವಚನಗಳನ್ನು ನೀವು ಎಷ್ಟು ಮೋಸ ಮಾಡಿರಿ ಈ ಸಮಾಜಕ್ಕೆ, ಈ ಮಾನವ ಕುಲಕ್ಕೆ. ಅಷ್ಟೆಲ್ಲಕ್ಕೂ ಒಂದೊಂದು ವಚನಗಳಿವೆ ಆಡುವ ಭಾಷೆ ಕನ್ನಡದಲ್ಲಿ. ಬಸವಣ್ಣನವರಿಗೇನು ಸಂಸ್ಕೃತ ಬರ್ತಿಲ್ಲ? ಅವ್ರಿಗೆಲ್ಲ ಭಾಷೆಗಳು ಬರ್ತಾ ಇದ್ದು. ಈ ವೇದ, ಶಾಸ್ತ್ರ, ಪುರಾಣ, ಆಗಮ ಎಲ್ಲವನ್ನು ಕೂಡ ಬಸವಣ್ಣವ್ರು ಎಲ್ಲವೂ ಬರ್ತಾ ಇದ್ದು. ಆದರೆ ಅವೆಲ್ಲ ಹೊಳ್ಳು, ಕೊಟ್ಟಣವ ಕುಟ್ಟುವ ಅಂಥೇಳಿ ಹೇಳ್ತಾರೆ ಕೆಲವು ಶರಣರು. ಅವೆಲ್ಲ ಕೆಲಸಕ್ಕೆ ಬರಲಾರ್ದ ವಿಚಾರಗಳು, ಶೋಷಣೆ ಮಾಡ್ತಕ್ಕಂಥ ವಿಚಾರ ಇರುವುದರಿಂದ ಅವಕ್ಕೆಲ್ಲ ತಿರಸ್ಕಾರ ಮಾಡಿ ಬಸವಾದಿ ಶರಣರು ಏಕದೇವ ಉಪಾಸಕರಾಗಿದ್ದರು. ಏಕಲಿಂಗ ನಿಷ್ಠೆವಂತರಾಗಿದ್ದುಕೊಂಡು ಸರಳ ಜೀವನ ಮಾಡಿದ ಬಳಿಕ ಅವರಿಗೆ ಆನಂದ ಸಿಕ್ಕ ಈ ದೇಹದೊಳಗಿನ ಜಗದೀಶನ ಜೊತೆ ಪರಮ ಆನಂದ ಪಡೆದು ನಮಗೆ ಈ ಮುಂದಿನ ಲೋಕ ಜನ ಬದುಕಲಿ, ಜಗ ಬದುಕಲಿ, ಎಲ್ಲರೂ ಕೂಡಿ ಬದುಕಲಿ ಅಂತೇಳಿ ಕೊಟ್ಟಿದ್ದಾರಲ್ಲಪ್ಪ. ಇವತ್ತು ನಿಮ್ಮನ್ನೇ ಮೆರಿತಾ ಇದ್ರಲ್ಲ, ಅದು ಬಸವಣ್ಣ ನಾಡಿನಲ್ಲಿ. ಸ್ವಲ್ಪ ಆದರೂ ನಿಮ್ಮಲ್ಲಿ ಏನಾರ ದಯಾ ಕರುಣೆ ಇದೆನಾ ಈ ಸಮಾಜದ ಮೇಲೆ? ಏನು ಕೊಟ್ಟಿರಪ್ಪ ನಮಗೆ ನೀವು? ಏನು ಕೊಟ್ಟಿರಿ? ಬಸವಾದಿ ಶರಣರು ತ್ಯಾಗ ಬಲಿದಾನವನ್ನು ಮಾಡಿ ನಮಗೆ 25,000 ವಚನಗಳನ್ನು ರಕ್ಷಣೆ ಮಾಡಿ ಕೊಟ್ಟಿದ್ದಾರೆ. ಕೋಟಿಗಟ್ಟಲೆ ವಚನಗಳನ್ನು ಸುಟ್ಟವರು ಯಾರಪ್ಪ? ಶರಣರಿಗೆ ಹತ್ಯೆ ಮಾಡಿದವರು ಯಾರು? ಯಾಕೆ ಮಾಡಿದ್ರು? ಇಂಥ ಸತ್ಯವನ್ನು ಜನಮನಕ್ಕೆ ಗುರುತಾಗಬಾರ್ದು ಅಂಥೇಳಿ ನಾಶ ಮಾಡುವುದನ್ನು ನಮಗೇನು ಗೊತ್ತಾಗ್ತಾ ಇಲ್ಲ? ನಾಶ ಮಾಡಿದ್ರಲ್ಲ. ಆದ್ದರಿಂದ ಎಂಥ ಮೋಸ ಮಾಡ್ತಾ ಇದ್ದಾರಪ್ಪ ಇವರು, ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ. ಆ ಪಾಪ ದೇವ್ರ ಸಲುವಾಗಿ ಎಷ್ಟು ಬಡ್ದಾಡ್ತಾ ಇದೆ ಪಾಪ ಜನಗಳು. ತಮ್ಮ ಮನೆಯೇ ಮಹಾ ಮನೆ. ಬಸವಾದಿ ಶರಣರು ತಮ್ಮ ದೇಹವೇ ದೇವಾಲಯ, ತಮ್ಮ ತಮ್ಮ ಮನೆಗಳೇ ಶರಣರ ಮನೆಗಳು, ಮಹಾಮನೆಗಳು ಅಂತ ಹೇಳಿದ್ರಲ್ಲ. ನಿಮ್ಮ ಅಂಗಳವೇ ವಾರಣಾಸಿ ಅಂತ ಹೇಳಿದ್ರಲ್ಲ, ನಮ್ಗೆ ವಾರಣಾಸಿಗೆ ಹೋಗಂತ ಹೇಳಿದ್ರ ಬಸವಣ್ಣನವರು? ಹೇಳಿದ್ರ? ಗಂಗಾ ನದಿಯಲ್ಲಿ ನೀರಿನಲ್ಲಿ ಮುಳುಗ್ಲಕ್ಕೆ ಹೇಳಿದಾರ? ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಂತ ಯಾಕಂದ್ರಪ್ಪ? ಯಾಕೆ ಈ ಗಂಗಾ ನದಿ ಪ್ರಯಾಗರಾಜಕ್ಕೆ ನೀವೇ ಪ್ರಚಾರ ಮಾಡಿದ್ರಲ್ಲ, ಮೂಢನಂಬಿಕೆಗಳು ಮಾಡ್ತಕ್ಕಂಥವ್ರು, ಜಾತಿವಾದಿಗಳು, ಮತ್ತು ಮೂಢನಂಬಿಕೆ ಬಿತ್ತಕ್ಕಂಥ ಜನಗಳೇ, ನೀವು ಇಷ್ಟೆಲ್ಲ ಸುಳ್ಳು ಹೇಳಿದ ಸಲುವಾಗಿಯೇ ಬಸವಾದಿ ಶರಣರು ಒಂದು ಹೊಸ ವಿಚಾರ, ಒಂದು ಹೊಸ ಧರ್ಮ ಅನುಭವ ಮಂಟಪದ ಮೂಲಕ ಲಿಂಗ ಆಯತ ಧರ್ಮ ಕೊಟ್ಟಿದ್ದಾರೆ. ಈ ಲಿಂಗ ಆಯತ ಧರ್ಮದಲ್ಲಿ ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯನ್ನಾಗಿಟ್ಟುಕೊಂಡು ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸ, ಈ ಸತ್ಯವನ್ನು ಹೇಳಿರ್ತಕ್ಕಂಥ ಶರಣರಿಗೆ ನೀವು ಕೂಡ ಶರಣಾಗಿ ಮುಕ್ತಿ ಪಡೀರಿ ಇವತ್ತೇ. ಇಲ್ಲ ಹೋದರೆ ನಿಜಕ್ಕೂ ಭಾರತ ದೇಶಕ್ಕೆ ಸುಳ್ಳು, ಗೊಳ್ಳು, ಪೊಳ್ಳು, ಹೊಳ್ಳು, 33 ಕೋಟಿ ಹಲವು ದೈವಗಳನ್ನು ತೋರಿಸಿ ಜನರಿಗೆ ಒಂದು ಅಜ್ಞಾನದಲ್ಲಿಟ್ಟು ಶೋಷಣೆ ಮಾಡ್ತಕ್ಕಂಥದ್ದು ಬಿಡಬೇಕು, ಬಿಡಬೇಕು ಎಂದು ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಈ ಸಾಯಂಕಾಲದ ಒಂದು ಮತ್ತೊಂದು ವಚನದ ವಿಡಿಯೋದೊಂದಿಗೆ ಶರಣೆನ್ನುತ್ತಾ, ಇಡೀ ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡರೆ ನಮ್ಮ ಭಾರತ ದೇಶ ಜಗತ್ತಿನಲ್ಲಿಯೇ ಒಂದು ಸರ್ವ ಸಮಾನತೆ, ಎಲ್ಲರೂ ಆನಂದಮಯದಿಂದ ಬದುಕಲು ಬರುತ್ತದೆ ಎಂದು ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು.